ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕದಿಂದ ಮತ್ತು ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಕಾಂಗ್ರೆಸ್ ಸರ್ಕಾರ ರೈತರ ಬಗ್ಗೆ ನಿರ್ಲಕ್ಷ್ಯ ತೋರ್ತಿರ್ತಕ್ಕಂಥ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಈ ಕಳೆದ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು ಎರಡು ದಿವಸಗಳ ಕಾಲ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡ್ತು. ಮೊದಲನೇ ವಾರದಲ್ಲಿ, ಡಿಸೆಂಬರ್ ಮೊದಲನೇ ವಾರದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಆಗಬೇಕು ಅನ್ನುವಂಥ ರಾಜ್ಯ ಸಮಿತಿಯ ಒಂದು ಆದೇಶದ ಮೇರೆಗೆ ಪ್ರತಿ ಜಿಲ್ಲೆದೊಳಗೂ ಕೂಡ ಮೊದಲನೇ ವಾರದಲ್ಲಿ ಕಾಂಗ್ರೆಸ್ ವಿರುದ್ಧ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಬೃಹತ್ವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಘಟ್ ಜಿಲ್ಲೆ ವತಿಯಿಂದ ಮತ್ತು ರೈತ ಮೋರ್ಚಾದ ವತಿಯಿಂದ ನಾಳೆ ನಾಲ್ಕನೇ ತಾರೀಕು, ಡಿಸೆಂಬರ್ ನಾಲ್ಕನೇ ತಾರೀಕಿನಂದು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸೊ ಬೆಂಗಳೂರದ ಟೋಲ್ ನಾಕಾದಿಂದ ಎಲ್ಲ ರೈತರು ಅಲ್ಲಿ ಸಮಾವೇಶಗೊಂಡು ಟ್ರ್ಯಾಕ್ಟರು ಅವುಗಳ ಮೂಲಕ ಅಲ್ಲಿ ಇಬ್ರಾಹಿಂಪುರ್ ಶರಣ ಇಬ್ರಾಹಿಂಪುರ ಗಣೇಶ್ ನಗರದ ಮುಖಾಂತರ, ಜಲನಗರ ಮುಖಾಂತರ, ಬಬಲೇಶ್ವರ ನಾಕಾ ಮುಖಾಂತರವಾಗಿ ಶಿವಾಜಿ ಸರ್ಕಲ್ಗೆ ಬಂದು, ಶಿವಾಜಿ ಸರ್ಕಲ್ದಿಂದ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ ಮತ್ತು ಅಂಬೇಡ್ಕರ್ ವೃತ್ತಕ್ಕೆ ಅಲ್ಲಿ ಸಮಾವೇಶಗೊಂಡು ನಮ್ಮ ನಾಯಕರು ಅಲ್ಲಿ ಮಾತನಾಡ್ತಾರೆ. ವಿಶೇಷವಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು, ಈಗ ಯಾವ ರೀತಿ ಬಿಜಾಪುರ ಜಿಲ್ಲೆಗೆ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ವಿಪರೀತವಾಗಿ ಬೆಳೆ ಹಾನಿ ಪರಿಶೀಲನೆ ಆಗಬೇಕು, ಬೆಳೆ ಹಾನಿ ಸರ್ವೆ ಆಗಬೇಕು ಅಂತೇಳಿ ಸಾಕಷ್ಟು ಕೇಳಿದ್ರು ಕೂಡ ಮಾಡಿರಲಿಲ್ಲ. ಯಾವಾಗ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಬೆಳೆ ಹಾನಿ ಸಮೀಕ್ಷೆಗೆ ಹೋದಾಗ ಅವಾಗ ಸರ್ಕಾರ ಮಾಡ್ತು. ಅದಕ್ಕೆ ಪರಿಹಾರ ಒದಗಿಸ್ಬೇಕಂದಾಗೂ ಕೂಡ ಪರಿಹಾರ ಒದಗಿಸಿದೆ. ಆದ್ರೆ ಎಷ್ಟು ಪರಿಹಾರ ಒದಗಿಸಬೇಕು? ಎನ್ ಡಿ ಆರ್ ಎಫ್ ಇದರ ಪ್ರಕಾರ ಅಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಪಾಲ ಏನು ಅನ್ನುವಂಥದ್ದನ್ನ ಮಾಡಲಿಲ್ಲ. ಅದೇ ರೀತಿಯಾಗಿ ಹಾಲಿನ ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಅದು ಕೊಡಿಲ್ಲ. ಸುಮಾರು ಆರುನೂರಿಂದ ಏಳ್ನೂರು ಕೋಟಿವರೆಗೆ ಹಾಲಿನ ಪ್ರೋತ್ಸಾಹಧನ ಬ್ಯಾಲೆನ್ಸ್ ಅದಕ್ಕೆ.
ಮತ್ತು ಭಾರತೀಯ ಜನತಾ ಪಾರ್ಟಿ ರೈತರಿಗೆ ಸಂಬಂಧಪಟ್ಟಂತ ಅನೇಕ ಆಶಾದಾಯಕವಾದಂಥ ಯೋಜನೆಗಳನ್ನು ತಂದಿತ್ತು. ಕಿಸಾನ್ ಸಮ್ಮಾನ್ ಇರ್ಬೋದು, ರೈತ ವಿದ್ಯಾನಿಧಿ ಇರ್ಬೋದು, ಇದೆಲ್ಲನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಇದನ್ನು ಬಂದ್ ಮಾಡ್ತು. ಬಂದ್ ಮಾಡಿದ ಬಳಿಕ ಕೂಡ ಅದು ಸರಿ ಇಲ್ಲ ಅಂತ ಹೇಳಿದ್ರೆ, ನೀವು ಸರಿಯಾದಂಥ ರೈತ ಪರಿಹಾರ ಇರ್ತಕ್ಕಂಥ ಯೋಜನೆಯನ್ನ, ರೈತರಿಗೆ ಒಳ್ಳೆಯದಾಗಿರ್ತಕ್ಕಂಥ ಯೋಜನೆಗಳನ್ನ ತರಬೇಕಾಗಿತ್ತು, ತಂದಿಲ್ಲ. ಸೊ ನೀವೇನು ಎರಡು ವರ್ಷದ ಒಳಗೆ ಎರಡು ವರ್ಷ ಸರ್ಕಾರ ನಡೆಸಿರಿ, ಇದೆಲ್ಲ ರೈತರ ಹೆಸರ ಮೇಲೆ ಹೇಳ್ಕಿಸಿಂದ ರೈತರ ಈ ದೇಶದ ಬೆನ್ನೆಲುಬು ಅಂತ ಹೇಳ್ಕಿಸಿಂದ ಅವ್ರಿಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾನು ಬಲವಾಗಿ ಅವ್ರನ್ನ ಖಂಡಿಸ್ತಾ ಇದ್ದೀನಿ. ಮತ್ತು ಯಾವುದೇ ಯೋಜನೆ, ವಿಶೇಷವಾಗಿ ನಮ್ಮ ನಡಿಗೆ, ಕಾಂಗ್ರೆಸ್ ನಡಿಗೆ, ಕೃಷ್ಣೆಯ ನಡಿಗೆ ಅಂತ ಹೇಳ್ತಿರ್ತಕ್ಕಂಥ ಸುಮಾರು ಪ್ರತಿ ವರ್ಷ ಹತ್ತು ಲಕ್ಷ ಕೋಟಿ ಅದಕ್ಕೆ ಮೀಸಲಿಡ್ತಿರ್ತಕ್ಕಂಥದ್ದಾಗ ಹೇಳಿದಾಗ ಕೂಡ ಮಾತಿಗೆ ಬದ್ಧವಾಗಿ ಅವರ ಬಜೆಟ್ನಲ್ಲೂ ಕೂಡ ಆ ಕೃಷ್ಣೆಗೆ ಸಂಬಂಧಪಟ್ಟಂಥ ಬಜೆಟ್ ಅನ್ನೋದ್ರಲ್ಲಿ ಮೀಸಲಿಡಲಿಲ್ಲ. ಈ ರೀತಿ ಇದನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದಂತ ಹೇಳಿದ್ರೆ, ಆದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಈ ಎಲ್ಲ ಈ ರೀತಿ ಪ್ರಕೃತಿ ವಿಕೋಪ ಆದಾಗ ಏನೇನು ಬಂದಿತ್ತು, ಇವ್ರು ಏನು ಕೊಟ್ಟಾರಲ್ಲ ಅದ್ರ ಎರಡು ಪಟ್ಟ ಮೂರು ಪಟ್ಟ ಕೊಡ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಅದರ ಸಲುವಾಗಿ ನೀವು ರೈತರಿಗೆ ಆಗಿರ್ತಕ್ಕಂಥ ದ್ರೋಹ ಮಾಡ್ತಾ ಇದ್ದೀರಿ, ರೈತರಿಗೆ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದೀರಿ. ಅದರ ಸಲುವಾಗಿ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ನೀವು ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ರೈತರನ್ನ ಕರ್ಕೊಂಡು ನಿಮ್ಮ ಸರ್ಕಾರವನ್ನ ಕಿತ್ತೊಗಿಸಲಾಕ ಪ್ರಯತ್ನ ಮಾಡ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾಳೆ ನಡೀತಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ರೈತ ಪರವಾದಂತಹ ಹೋರಾಟ, ಕಾಂಗ್ರೆಸ್ ನೀತಿಯನ್ನ ಖಂಡಿಸಿ ಬೃಹತ್ ಪ್ರಮಾಣದ ಹೋರಾಟವನ್ನ ಸಾವಿರಾರು ರೈತರು ಈ ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೇವಲ ರೈತ ಮೋರ್ಚಾದಷ್ಟೇ ಅಲ್ಲ, ಅನೇಕ ರೈತರ ಪ್ರಗತಿಪರವಾದಕ್ಕಂಥ ರೈತರ ಚಿಂತನೆ ಮಾಡ್ತಿರ್ತಕ್ಕಂಥ ರೈತ ಸಂಘಟನೆಗಳನ್ನ ಅವರಿಗೂ ಕೂಡ ವಿನಂತಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರು ಬಾಲರಾಜ್ ರೆಡ್ಡಿ ಅವರು ಸಂಪರ್ಕ ಮಾಡಿದ್ದಾರೆ. ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ತಮ್ಮ ಮೂಲಕ ನಾನು ರೈತರಿಗೆ, ರೈತ ಅಭಿಮಾನಿಗಳಿಗೆ, ಸೊ ರೈತ ಇದ್ರೆ ನಾವೆಲ್ಲಾನು ಕೂಡ ಅನ್ನುವಂಥದ್ದನ್ನ ಈ ಒಂದು ಹೋರಾಟ ಭಾರತೀಯ ಜನತಾ ಪಾರ್ಟಿ ಮಾಡ್ತಿರ್ತಕ್ಕಂಥ ಈ ಹೋರಾಟಕ್ಕೆ, ರೈತರ ಹಿತಚಿಂತನೆ ಮಾಡ್ತಿರ್ತಕ್ಕಂಥ ಹೋರಾಟಕ್ಕೆ ತಮ್ಮ ಮುಖಾಂತರ ಎಲ್ಲ ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ ಒಂದು ವಿನಂತಿ ಮಾಡ್ತೇನೆ. ನಾಳೆ ನಡೀತಿರ್ತಕ್ಕಂಥ ಹೋರಾಟಕ್ಕೆ ತಾವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳಿ ಬಿಜಾಪುರ ಜಿಲ್ಲೆಯ ಎಲ್ಲ ಜನತೆಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ನಾಲ್ಕನೇ ತಾರೀಕು, ಡಿಸೆಂಬರ್ ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ಸೊ ಬೆಂಗಳೂರು ಟೋಲ್ ನಾಕಾದಿಂದ ಅಲ್ಲಿ ಎಲ್ಲ ಟ್ರ್ಯಾಕ್ಟರ್ಗಳು, ನಮ್ಮಲ್ಲಿರ್ತಕ್ಕಂಥ ರೈತ ಸಂಘಟನೆ ಎಲ್ಲ ಪರವಾಗಿರ್ತಕ್ಕಂಥ ರೈತ ಮೋರ್ಚಾ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಅಲ್ಲಿ ಸೇರ್ತಾರೆ. ಅಲ್ಲಿಂದ ಸೊ ಗಣೇಶ್ ನಗರ, ಇಬ್ರಾಹಿಂಪುರ, ಜಲನಗರ ಮತ್ತು ಬಬಲೇಶ್ವರ ನಾಕ, ಶಿವಾಜಿ ಚೌಕ. ಈ ಹೋರಾಟಕ್ಕೆ ನಮ್ಮ ರಾಜ್ಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಎಸ್ ಪಾಟೀಲ್ ನಡಹಳ್ಳಿ ಅವರು ಭಾಗವಹಿಸ್ತಾರೆ. ವಿಶೇಷವಾಗಿ ಒಂದೊಂದು ಜಿಲ್ಲೆಗೆ ಉಸ್ತುವಾರಿ, ಈ ಹೋರಾಟದ ಉಸ್ತುವಾರಿ ಕೊಟ್ಟಿರ್ತಕ್ಕಂಥ ಗಂಗಾವತಿ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಕೂಡ ಭಾಗವಹಿಸ್ತಾರೆ. ನಮ್ಮ ಪಕ್ಕದ ಬೆಳಗಾವಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಈರಣ್ಣ ಕಡಾಡಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಮಾಜಿ ಸಚಿವರು, ಮಾಜಿ ಶಾಸಕರು, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಈ ಸಭೆಯಲ್ಲಿ, ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ.
ನಂತರ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.